ಸೊ ಸುಮ್ಮನೆ ಯಾರೋ ಒಂದು ಏನೋ ಒಂದು ತೋರಿಸಿದ್ರು ಅದನ್ನ ಪ್ರಮೋಷನ್ ಮಾಡ್ಬಿಡವ, ಈ ಥರದೆಲ್ಲ ಕತೆ ಆರ್ವಿ ಹತ್ರ ಇರಲ್ಲ. ಸಪೋರ್ಟ್ ಮಾಡ್ತಾರೆ, ಮೇಜರ್ ಸಪೋರ್ಟ್ ಮಾಡ್ತಾ ಇರೋದು. ಸೊ ಹೊಟ್ಟೆ ಎಲ್ಲ ಚೆನ್ನಾಗಿತ್ತು ಅಂದ್ರೆ ದಿನವೆಲ್ಲ ಚೆನ್ನಾಗಿರುತ್ತೆ ಅಂತ ಒಂದು ಗಾದೆ ಐತೆ. ಸೊ ಡಿಟಾಕ್ಸ್ ಮಾಡ್ಬಿಟ್ಟು ಇಡೀ ಬಾಡಿನ ಹೆಂಗೆ ಅಂತ ತೋರಿಸ್ತೀನಿ ರೀ ನಿಮಗೆ. ನಾನು ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇದ್ದೆ 10 ಡೇಸ್ವರೆಗೂ ಕಷಾಯ ಕುಡಿತಾ ಇದೀನಿ, ಕಷಾಯ ಕುಡಿತಾ ಇದೀನಿ ಅಂತ. ಅದರಲ್ಲಿ ತುಂಬಾ ಜನ ನೀವು ಕೇಳ್ತಾ ಇದ್ದೆ ಯಾವ್ದು ಹೇಳು ಗುರು ನಮಗೂ ಅಂತ. ಸೊ ನನಗೇನಾರ ಬೆನಿಫಿಟ್ ಆದ್ರೆ ಮಾತ್ರ ಹೇಳ್ತೀನಿ ಗುರು, ಇಲ್ಲ ಅಂದ್ರೆ ಹೇಳಲ್ಲ ಅಂತ ಅಂದಿದ್ದೆ ನಿಮ್ಗೆಲ್ಲರಿಗೂ. ನನ್ನ ಇಂಡೋರ್ ಸರ್ಕಸ್ ಇಂದ ಔಟ್ಡೋರ್ ಸರ್ಕಸ್ಗೆ ನಾಳೆಯಿಂದ ಶಿಫ್ಟ್ ಆಗ್ಬಿಡ್ತೀನಿ ಗುರು. ಇವತ್ತು 15ನೇ ದಿನ. ಸೊ ಮನೇಲೇ ಸರ್ಕಸ್ ಆಗ್ಬಿಡುತ್ತೆ. ನಾಳೆಯಿಂದ ಎಲ್ಲಿ ಹೋಗ್ತೀನಿ, ಏನ್ ಸರ್ಕಸ್ ಮಾಡ್ತೀನಿ ಅಂತ ನೀವೇ ನೋಡ್ತೀರಾ. ಸೊ ಬನ್ನಿ ಸುರಜ್ ಕಬಡವ 15ನೇ ದಿನದ ಸರ್ಕಸ್, ನನ್ನ 28 ಡೇಸ್ ಚಾಲೆಂಜ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು 15ನೇ ದಿನ. ಸೊ ಸುಮಾರು ಸಲ ಹೇಳ್ಬಿಟ್ಟೆ ಅಲ್ವಾ, ಇರಲಿ. ಕಾಲು ನೋವು ಒಂದು ರೇಂಜ್ ಕಡಿಮೆ ಆಗೈತೆ. ಸೊ ಡಾಕ್ಟ್ರು ಒಂದು ಮಂತ್ ಆ ಕಡೆ ಈ ಕಡೆ ಅಲ್ಲಾಡಕ್ಕೆ ಹೋಗ್ಬಿಡಿ ಅಂತಂದಿದ್ರು ಕಾಲು ನೋವಿರೋ ರೀಸನ್ಗೆ. ಅದೇ 13-14 ದಿವಸಕ್ಕೆ ಟ್ರೈ ಮಾಡವ ಅಂತ ಪುಷ್ ಮಾಡ್ತಾ ಇದೀನಿ. ನೋಡವ ಏನಾಗುತ್ತೆ ಕತೆ ಅಂತ ಗೊತ್ತಾಗುತ್ತಲ್ಲ. ಸೊ ಪಾನಿ ಪೀನ. ಸೊ ನನ್ನ ಸರ್ಕಸ್ ಶುರು ಹಾಕಿಂತ ಮುಂಚೆ 28 ಡೇಸ್ ಚಾಲೆಂಜ್ನ ರೂಲ್ಸ್ಗಳು ಹೇಳ್ಬಿಡ್ಲಾ. ಸೊ ಮೊದಲನೇ ರೂಲ್ಸ್ ಬಂದು 1 ಅವರ್ ಎಕ್ಸರ್ಸೈಸ್ ಮಾಡಬೇಕು, ಇಲ್ಲ ವಾಕ್ ಮಾಡಬೇಕು, ಇಲ್ಲ ಜಾಗಿಂಗ್ ಬೇಕಾದ್ರೂ ಮಾಡ್ಬೋದು. ಸೊ ಎರಡನೇ ರೂಲ್ಸ್ 3ರಿಂದ 4 ಲೀಟರ್ ನೀರು ಕುಡಿಬೇಕು. ಮೂರನೇ ರೂಲ್ಸ್ ಬಂದ್ಬಿಟ್ಟು ಆಲ್ಕೋಹಾಲ್, ಸಿಗರೇಟ್, ಗುಟ್ಕಾ ಏನಾರ ಇತ್ತು ಅಂದ್ರೆ ಯಾವ್ದನ್ನು ಮುಟ್ಟಂಗಿಲ್ಲ 28 ದಿವಸ. ಸೊ ನಾಲ್ಕನೇ ರೂಲ್ಸ್ 28 ದಿವಸ ಯಾವುದೇ ಆಡೆಡ್ ಶುಗರ್, ರಿಫೈನ್ಡ್ ಶುಗರ್ ಹಾಕಂಗಿಲ್ಲ, ಶುಗರ್ ಹಾಕೊಂಡು ಏನನ್ನು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ. ಐದನೇ ರೂಲ್ಸ್ ನಿಮ್ಗೆ ಮತ್ತೆ ನಿಮ್ಮ ಮನೆಯವ್ರಿಗೆಲ್ಲರಿಗೂ ಒಳ್ಳೇದು. ಏನು ಅಂತಂದ್ರೆ ನಿಮ್ಮ ಮೊಬೈಲಲ್ಲಿ ಜೂಜ್ ಆ್ಯಪ್, ಬೆಟ್ಟಿಂಗ್ ಆ್ಯಪ್ ಮತ್ತೆ ಗ್ಯಾಮ್ಲಿಂಗ್ ಆ್ಯಪ್ ಏನಾರ ಇತ್ತು ಅಂದ್ರೆ ಮೊದಲು ಅನ್ಇನ್ಸ್ಟಾಲ್ ಮಾಡಬೇಕು. ಯಾವುದೇ ಕಾರಣಕ್ಕೂ 28 ದಿವಸ ಮುಟ್ಟಂಗಿಲ್ಲ ಇನ್ ಕೇಸ್ ಆಡ್ತಿದ್ರೆ. ಸೊ ನನ್ನ ಹತ್ರ ಆ ಥರ ಯಾವುದೂ ಆ್ಯಪ್ ಇಲ್ಲ, ನನ್ನ ಮೊಬೈಲಲ್ಲೂ ಇಲ್ಲ. 28 ಡೇಸ್ ಲೈಟ್ ಚಾಲೆಂಜ್ ಅಲ್ಲಿ ಆರನೇ ರೂಲ್ಸು, ಇವಾಗ ನಾನು ಏನು 5 ರೂಲ್ಸ್ ಹೇಳಿದ್ದೀನಿ, ಆದ್ರೆ ಒಂದಿನೂ ಒಂದು ವಿಷಯನೂ ಬ್ರೇಕ್ ಮಾಡಂಗಿಲ್ಲ. ಸೊ ಬ್ರೇಕ್ ಮಾಡ್ತು ಅಂದ್ರೆ ಡೇ 1 ಇಂದಾನೆ ಸ್ಟಾರ್ಟ್ ಮಾಡಬೇಕು. 15 ದಿವಸ ಏನೋ ಒಂದು ಮಿಸ್ ಆಗಿ ಸಕ್ಕರೆ ತಿನ್ಬಿಟ್ಟೆ ಅಂತಂದ್ರೆ ಸೊ ಡೇ 1 ಇಂದಾನೆ ಸ್ಟಾರ್ಟ್ ಮಾಡಬೇಕು. ಸೊ ಇದನ್ನೆಲ್ಲ ಈ 15 ದಿನಗಳ ಕಾಲ ನಾನು ಪಾಲಿಸ್ತಾ ಇದೀನಿ, ಹಂಗಾಗಿ ಏನು ಬ್ರೇಕ್ ಮಾಡಿಲ್ಲ. ನೋಡುವ ಕಂಪ್ಲೀಟ್ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ 28 days light challenge. So hard ಅಲ್ಲ, ನಿಮ್ಗೆ ಏನಾರ ಇಂಟ್ರೆಸ್ಟ್ ಇತ್ತು ಮಾಡಬೇಕು ಅಂದ್ರೆ ಈ ಚಾಲೆಂಜ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡ್ಬೋದು. ನೋಡೋಣ 28 ದಿವಸ ಆದ್ಮೇಲೆ ಏನೇನೆಲ್ಲ ಚೇಂಜಸ್ ಬರ್ಬೋದು ಅಂತ. ಮತ್ತೆ ವಿಶೇಷ ಸೂಚನೆ ಹೇಳೇ ಹೇಳ್ಬಿಡ್ತೀನಿ, ಇನ್ನೇನು ಹೇಳಿಲ್ಲ ಅಂತಂದ್ರು. ಸೊ ನಾನು ಮಾಡೋ ಸರ್ಕಸ್ಸು, ನಾನು ಮಾಡೋ ಎಕ್ಸರ್ಸೈಸ್ನ ದಯವಿಟ್ಟು ಫಾಲೋ ಮಾಡ್ಬಿಡಿ. ನಾನು ಹೇಳಿರೋ ಚಾಲೆಂಜ್ನ ಬೇಕಾದ್ರೆ ನೀವು ಅಕ್ಸೆಪ್ಟ್ ಮಾಡಿ ನೀವು ಬೇರೆ ರೀತಿ ಮಾಡ್ಬೋದು. ಬಟ್ ನಾನು ಮಾಡೋ ಸರ್ಕಸ್ ಮಾತ್ರ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬೇಡಿ. ಆಮೇಲೆ ಏನಾರು ಮುರ್ಕೊಂಡು ಹೋದ್ರೆ ನಾನು ಜವಾಬ್ದಾರಿ ಅಲ್ಲ. ಒಂದು ಸಪೋರ್ಟ್ ಮಾಡ್ತಾ, ಮೇಜರ್ ಸಪೋರ್ಟ್ ಮಾಡ್ತಾ ಇರೋದು. ಸೊ ಹೊಟ್ಟೆ ಎಲ್ಲ ಚೆನ್ನಾಗಿತ್ತು ಅಂದ್ರೆ ದಿನವೆಲ್ಲ ಚೆನ್ನಾಗಿರುತ್ತೆ ಅಂತ ಒಂದು ಗಾದೆ ಐತೆ. ಸೊ ಡಿಟಾಕ್ಸ್ ಮಾಡ್ಬಿಟ್ಟು ಇಡೀ ಬಾಡಿನ ಹೆಂಗೆ ಅಂತ ತೋರಿಸ್ತೀನಿ ರೀ ನಿಮಗೆ. ಸೊ ನಾನು ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇದ್ದೆ 10 ಡೇಸ್ವರೆಗೂ ಕಷಾಯ ಕುಡಿತಾ ಇದೀನಿ, ಕಷಾಯ ಕುಡಿತಾ ಇದೀನಿ ಅಂತ. ಅದರಲ್ಲಿ ತುಂಬಾ ಜನ ನೀವು ಕೇಳ್ತಾ ಇದ್ದೆ ಯಾವ್ದು ಹೇಳು ಗುರು ನಮಗೂ ಅಂತ. ಸೊ ನನಗೇನಾರ ಬೆನಿಫಿಟ್ ಆದ್ರೆ ಮಾತ್ರ ಹೇಳ್ತೀನಿ ಗುರು, ಇಲ್ಲ ಅಂದ್ರೆ ಹೇಳಲ್ಲ ಅಂತ ಅಂದಿದ್ದೆ ನಿಮ್ಗೆಲ್ಲರಿಗೂ. ಸೊ ಸದ್ಯಕ್ಕೆ ಮತ್ತೆ ಖಾಲಿ ಆಗಿದ್ದ ಕಷಾಯನ 3 ದಿವಸ ಬಿಟ್ಬಿಟ್ಟು ಮತ್ತೆ ತಂದೆ. ಸೊ ನೋಡಿ ಇದೆ ಯಾವ್ದಪ್ಪ ಇದು, AB Advance BR Plus ಅಂದ್ಬಿಟ್ಟು. ಸೊ ನನ್ನ ಫ್ರೆಂಡು ಸಜೆಸ್ಟ್ ಮಾಡ್ಬಿಟ್ಟು ಕೊಟ್ಟಿದ್ದು. ಸಕ್ಕತ್ತಾಗಿ ಕೆಲಸ ಮಾಡ್ತೈತೆ ಗುರು. ಸೊ ಡೇ 1 ಇಂದಾನೆ ಹೆಂಗ್ ಕೆಲಸ ಮಾಡ್ತು ನನಗೆ ಅಂತಂದ್ರೆ, ಹೊಟ್ಟೆ ಐತೋ ಇಲ್ಲೋ ಅನ್ನೋ ಫೀಲ್ ಬಂದ್ಬಿಡ್ತು. ಪೂರ್ತಿ ಇರೋ ಬರೋ ಕಚಡ ಪಚಡ ಎಲ್ಲ ಕ್ಲೀನ್ ಆಗ್ಬಿಡುತ್ತೆ. ಸೊ ಏನೇನು ಟಾಕ್ಸಿಕ್ ಇರುತ್ತೆ ಎಲ್ಲ ಹೋಗ್ಬಿಟ್ಟು ಇಡೀ ಬಾಡಿನೇ ಡಿಟಾಕ್ಸ್ ಮಾಡ್ಬಿಡುತ್ತಂತೆ ಇದು. ಸೊ ನೋಡಿ, ಇದೇನೆ ಏನೇನೋ ಐತೆ ಐಟಮ್ಗಳು, ಫುಲ್ ಪ್ಯೂರ್ ಆಯುರ್ವೇದಿಕ್ ಮತ್ತೆ ಆಯುಷ್ ಅಪ್ರೂವಲ್ ಇದು. ಸೊ ಸ್ವಲ್ಪ ದಿವಸದಿಂದ ನಮ್ಮ ಅಮ್ಮನಿಗೆ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದ ಅಂತ ಹೇಳಿದ್ದೆ ನಿಮಗೆ. ಸೊ ಅವನೇ ಕೊಟ್ಟಿದ್ದು ಇದನ್ನು. ಸೊ ನಮ್ಮ ಅಮ್ಮನ ಮಂಡಿ ನೋವೆಲ್ಲ ಹೋಗಿಸ್ಕೊಟ್ಬಿಟ್ಟ. ಸದ್ಯಕ್ಕೆ ಇವಾಗ ಆರೋಗ್ಯನ ಎಲ್ಲರೂ ಇದೇನು ಯಾರಿಗೋ ಸಮಸ್ಯೆ ಇರೋರು ತಗೊಳ್ಳೋದು ಅಂತೇನಿಲ್ಲ. ಸೊ ಇದೆಲ್ಲಾನು ಬಾಡಿನ ಡಿಟಾಕ್ಸ್ ಮಾಡಬೇಕು ಅಂದ್ರೆ ಇದನ್ನ ತಗೊಬಿಟ್ರೆ ಸಾಕಂತೆ, ಪೂರ್ತಿ ಬಾಡಿ ಡಿಟಾಕ್ಸ್ ಆಗ್ಬಿಡುತ್ತಂತೆ. ನನಗಂತೂ ಆ ಫೀಲಿಂಗ್ನ ಎಂಜಾಯ್ ಮಾಡ್ತಾ ಇದೀನಿ ಅಂತ ರಿಫ್ರೆಶ್ ಆಗಿದ್ದೇನೆ ಬಾಡಿ. ಬೆಳಗ್ಗೆ ಎದ್ದಾಗ ಯಾವುದೇ ಹೊಟ್ಟೆ ಭಾರ ಇರ್ಬೋದು, ಆಲಸ್ಯ ಇರ್ಬೋದು, ಮೈಕೈ ನೋವು ಈ ಥರದ್ದೆಲ್ಲ ಏನೂ ಇರಲ್ಲ, ಒಂಥರ ಫ್ರೆಶ್ ಆಗಿ ಫೀಲ್ ಆಗುತ್ತೆ. ಸೊ ಹಂಗಾಗಿ ತಗೋತಾ ಇದೀನಿ. ಆ ಸುಲಭ ಅಲ್ಲ, ಇಲ್ಲ ಅಂದಿದ್ರೆ ನಾನು 28 ಡೇಸ್ ಚಾಲೆಂಜ್ನ ಒಂದು ವಾರಕ್ಕೆ ಬಗೆ ಹಾಕ್ಸ್ಬಿಡ್ತಿದ್ದು ಅಂತ ಗೊತ್ತಿಲ್ಲ. ನೀವು ನಿಮ್ಮ ಬಾಡಿನ ಡಿಟಾಕ್ಸ್ ಮಾಡ್ಕೋಬೇಕು ಅಂತಂದ್ರೆ ಸೊ ಇದು ಬೆಸ್ಟ್ ಅಂತ ನನ್ಗನ್ಸುತ್ತೆ. ಸೊ ನನಗೆ ಏನೇನೆಲ್ಲ ಬೆನಿಫಿಟ್ ಆಯ್ತು, ಇದು ತಗೊಂಡ್ರೆ ನಿಮ್ಗೆಲ್ಲ ಏನೇನೆಲ್ಲ ಬೆನಿಫಿಟ್ ಆಗ್ಬೋದು ಅಂತ ಒಂದು ವಿಡಿಯೋ ಮಾಡಿ ಸಪ್ರೇಟ್ ಆಗಿ. ಸೊ ಅದನ್ನೆಲ್ಲ ಕೊಡ್ತೀನಿ. ಅವ್ರ ಶಾಪ್ಗೆ ತಗೊಳಕ್ ಹೋದಾಗ್ಲೇ ವಿಡಿಯೋ ಮಾಡ್ಕೊ ಬಂದೆ. ಸೊ ಫಸ್ಟ್ ಒಂದ್ 2-3 ದಿವಸ ತಗೊಂಡ ತಕ್ಷಣ ಒಂಥರ ಫೀಲ್ ಆಗುತ್ತೆ, ಅದ್ರ ಮಜಾನೇ ಬೇರೆ. ಬಾಡಿಗೆ ಏನೋ ಒಂದು ಎನರ್ಜಿನೇ ಬಂದ್ಬಿಟ್ಟಿರುತ್ತೆ. ಹಂಗನ್ಬಿಟ್ಟು ಇದು ಯಾವ್ದೋ ಒಂದು ಎನರ್ಜಿ ಕೊಡೋದೋ ಇಲ್ಲ ಹೊಟ್ಟೆ ಸಣ್ಣ ಮಾಡೋದೋ ಆ ಥರದ್ದಲ್ಲ, ಬಾಡಿನ ಡಿಟಾಕ್ಸ್ ಮಾಡೋಂಥದ್ದು. ಆ ಥರದ್ದು ಯಾವ್ದೋ ನ್ಯಾಚುರಲ್ ಆಗಿ ಇಲ್ಲೋದನ್ನೆಲ್ಲ ಸಜೆಸ್ಟ್ ಮಾಡಲ್ಲ. ಸೊ ಇದನ್ನೇನೋ ಏನ್ ಪ್ರಮೋಷನ್ ಅಂತೆಲ್ಲ ಅನ್ಕೋಬಿಡಿ. ನನ್ನ ಹೈಸ್ಕೂಲ್ ಫ್ರೆಂಡು ಚಂದ್ರು ಅಂತ ಅನ್ಬಿಟ್ಟು, ಸೊ ಅವ್ನ ಶಾಪಲ್ಲಿ ಇದು ಸಿಗುತ್ತೆ. ಜೊತೆಗೆ ಇದರಿಂದ ನಾನು ಆಲ್ರೆಡಿ ನಾನು ಬೆನಿಫಿಟ್ ತಗೊಂಡಿದ್ರಿಂದ ನಿಮ್ಗೆ ಹೇಳ್ತಾ ಇದೀನಿ. ಸೊ ಇದನ್ನೆಲ್ಲ ಫಸ್ಟ್ ಡೇ ಹೋಗ್ಬಿಟ್ಟು ಅವನ ಹತ್ರ ಹೆಂಗ್ ತಗೊಂಡೆ, ಸೊ ಹೆಂಗ್ ಇವೆಲ್ಲ ಯೂಸ್ ಮಾಡಿದೆ ಅಂತ ಸಪ್ರೇಟ್ ಆಗಿ ಒಂದು ವಿಡಿಯೋನ ಬರುತ್ತೆ. ಅದು ನೋಡಿದ್ರೆ ನಿಮ್ಗೆ ಇನ್ನೂ ಕಾನ್ಫಿಡೆಂಟ್ ಬರುತ್ತೆ. ಸೊ ಸುಮ್ಮನೆ ಯಾರೋ ಒಂದು ಏನೋ ಒಂದು ತೋರಿಸಿದ್ರು ಅದನ್ನ ಪ್ರಮೋಷನ್ ಮಾಡ್ಬಿಡವ, ಈ ತರದೆಲ್ಲ ಕತೆ ಆರ್ವಿ ಹತ್ರ ಇರಲ್ಲ. ಸೊ ನಾನು ಏನ್ ಎಕ್ಸ್ಪೀರಿಯನ್ಸ್ ಐತೆ ಅದನ್ನ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ 15 ದಿನದ ಸರ್ಕಸ್ ಮುಗಿತಾ ಇದೆ, 16ನೇ ದಿವಸ ಸಿಗವ. ಸೊ ಅಲ್ಲಿವರೆಗೂ ನಮಸ್ಕಾರಗಳು.